ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವಾ? ನಾನಿವತ್ತು ನನ್ನ ತೋಟಕ್ಕೆ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂದರೆ, ನಾನು ಒಂದು ಮರದ ಬಗ್ಗೆ ಪರಿಚಯ ಮಾಡುವ ಅಂತೇಳಿ ಬಂದೆ. ತೋರಿಸ್ತೀನಿ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಮರ. ಇದಕ್ಕೆ ಮುರುಕು ಮರ ಅಂತ ಹೇಳ್ತಾರೆ ನಮ್ಮ ಕಡೆ. ಇದು ತುಂಬ ಉಪಯೋಗವಾದ ಮರ. ಔಷಧಿಗೆ, ಕೃಷಿಗೆ ಎಲ್ಲದಕ್ಕೂ ತುಂಬ ಉಪಯೋಗವಾಗಿದೆ. ಈ ಗಿಡ ಎಲ್ಲಾದರೂ ನಿಮಗೆ ಸಿಕ್ಕಿದರೆ ದಯವಿಟ್ಟು ತಂದು ನಿಮ್ಮ ಮನೆ ಪಕ್ಕ ನಡಿ. ಏನೆಲ್ಲ ಯೂಸ್ ಇದೆ ಅಂತ ನಾನು ಹೇಳ್ತೀನಿ ನೋಡುವ. ನನ್ನ ಚಾನಲನ್ನು ಮೊದಲಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ, ಪಕ್ಕದಲ್ಲಿದ್ದ ಬೆಲ್ ಬಟನನ್ನು ಒತ್ತಿ, ಎಲ್ಲರಿಗೂ ಶೇರ್ ಮಾಡಿ. ಇದೆಲ್ಲ ಯಾರಿಗೂ ಗೊತ್ತಿರಲಿಕ್ಕಿಲ್ಲ. ಈ ಎಲೆ ಏನು ಮಾಡ್ತಾರೆ ಗೊತ್ತಾ? ಎಲ್ಲಾದರೂ ಸುಟ್ಟು ಗಾಯ ಆದರೆ ಚರ್ಮಕ್ಕೆ ಇದರ ಎಲೆನ ಚಂದ ಹಿಚ್ಕಿ ಇದರ ರಸ ಬರುತ್ತೆ. ಆ ರಸನ ಕೈಗೆ ಎಲ್ಲಾದರೂ ಗಾಯ ಆದರೆ ಚೆನ್ನಾಗಿ ಲೇಪನ ಮಾಡಬೇಕು. ಎಲ್ಲಿ ಗಾಯ ಆಯಿತು, ಎಲ್ಲಿ ಸುಟ್ಟ ಇದಾಗಿದೆ ಅದಕ್ಕೆಲ್ಲ. ಮತ್ತು ಇದು ಚರ್ಮ ರೋಗಕ್ಕೆ ಒಳ್ಳೆಯದು. ಕೃಷಿ ವಿಷಯದಲ್ಲಿ ಇದರ ಬಗ್ಗೆ ಹೇಳಬೇಕು ಅಂತೇಳಿದರೆ, ಇದು ಈ ನಮ್ಮ ಈ ಕಾಫಿ ಗಿಡಕ್ಕೆ ಒಂದು ಬಿಸಿಲನ್ನು ತಡೆಯುವ ಶಕ್ತಿಯನ್ನು ಕೊಡುತ್ತೆ, ಒಳ್ಳೆಯ ಗೊಬ್ಬರನ್ನು ಕೂಡ. ಬಿಸಿಲು ಜಾಸ್ತಿ ಇದರ ಮೇಲೆ ಬೀಳಲ್ಲ. ಬೇಸಿಗೆಗಾಲದಲ್ಲಿ ಇದು ಕಾಫಿ ಗಿಡ ತಂಪಾಗಿರುತ್ತೆ. ನೆಕ್ಸ್ಟ್ ಏನಂತ ಉಪಯೋಗ ಏನಂದರೆ, ಇದನ್ನು ಫರ್ನಿಚರಲ್ಲಿ ಬಳಸ್ತಾರೆ. ಈ ಮರನ ಏನು ಮಾಡ್ತಾರೆ ಗೊತ್ತಾ? ಪುಡಿ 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 ಮಾಡ್ತಾರೆ. ಒಣಗಿದ ಮರನ ಪುಡಿ ಮಾಡಿ ಫರ್ನಿಚರ್, ನೀವು ಕೂತ್ಕೊಳ್ಳುವ ಸೋಫಾ, ಟೇಬಲು ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ತಾರೆ. ತುಂಬ ಬಹು ಉಪಯೋಗಿ ಗಿಡ ಅಂತ ಹೇಳ್ಬೋದು. ಆಯುರ್ವೇದದಲ್ಲಿ ಇದನ್ನು ಮುಖ್ಯವಾಗಿ ಬಳಸ್ತಾರೆ. ಎಲ್ಲಾದರೂ ಸಿಕ್ಕಿದರೆ ನಿಮ್ಮ ಮನೆಯ ಪಕ್ಕ ತಂದು ನೆಡಿ. ನೋಡಿ, ಇದರಲ್ಲಿ ಕೆಂಪು ಕಲರಿದ್ದು ಹೂವು ಆಗ್ತಿದೆ, ಆಗಿಲ್ಲ, ಇನ್ನು ಆಗಬೇಕಷ್ಟೇ. ಕಾಫಿ ಗಿಡಕ್ಕೆ ಒಳ್ಳೆ ಗೊಬ್ಬರನೂ ಕೂಡ. ಕೊಡಗಿನಲ್ಲಿ ಸಾಮಾನ್ಯವಾಗಿ ಎಲ್ಲರ ತೋಟದಲ್ಲಿ ಇದನ್ನು ನೆಟ್ಟಿರ್ತಾರೆ. ಮುರುಕು ಅಂತ ಹೇಳ್ತಾರೆ, ಮುರುಕು ಮರ ಅಂತ.
ನಿಮಗೆಲ್ಲರಿಗೂ ಈ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಇನ್ನೊಂದು ವಿಷಯದೊಂದಿಗೆ ಬರುತ್ತೇನೆ. Bye bye, see you.